ಎಲ್ಲರಿಗೂ ನಮಸ್ಕಾರ. ಆಕ್ಟರ್ padmanabham ಅವರು ನಾಟಕಗಳ ಮೂಲಕ ಜನಮನ್ನಣೆಯನ್ನು ಗಳಿಸಿದರು. ಅದರಲ್ಲಿ ಅವರು ವೈವಿಧ್ಯಮಯ ಪಾತ್ರಗಳನ್ನು ನಿರ್ವಹಿಸಿದರು. ಆದರೆ ಹಾಸ್ಯ ಪಾತ್ರಗಳಿಂದ ಜನಪ್ರಿಯರಾದರು. ವಿಶೇಷವಾಗಿ ನಾರದ ಪಾತ್ರಗಳು ಅವರಿಗೆ ಮನ್ನಣೆ ತಂದುಕೊಟ್ಟವು. ಚಲನಚಿತ್ರಗಳಿಗೆ ಪ್ರವೇಶಿಸಿದ ನಂತರವೂ ಅವರು ಅನೇಕ ಪೌರಾಣಿಕ ಚಿತ್ರಗಳಲ್ಲಿ ನಾರದನ ಪಾತ್ರವನ್ನು ನಿರ್ವಹಿಸಿದರು. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಅವರು ನಾರದನ ಪಾತ್ರಕ್ಕೆ ಅತ್ಯುತ್ತಮ ಆಯ್ಕೆಯಾಗಿದ್ದರು. ಅವರು ಬಾಲನಟನಾಗಿ ಚಿತ್ರರಂಗಕ್ಕೆ ಪ್ರವೇಶಿಸಿ ಸಿನಿಮಾ ಮತ್ತು ನಾಟಕಗಳೆರಡರಲ್ಲೂ ಕೂಡ ಶ್ರೇಷ್ಠತೆಯನ್ನು ಗಳಿಸಿದರು. ಈ ನಟ ತಮ್ಮ ಆರು ದಶಕಗಳ ವೃತ್ತಿ ಜೀವನದಲ್ಲಿ ನಾಲ್ಕು ನೂರಕ್ಕೂ ಹೆಚ್ಚು ಚಲನಚಿತ್ರಗಳನ್ನು ನಿರ್ಮಿಸಿದರು. ಮೊದಲು Brahmanandam ಇಲ್ಲದೆ ಯಾವುದೇ ಚಿತ್ರಗಳು ಇರಲಿಲ್ಲ. ಹಾಗೆಯೇ ಆಗ padmanabham ಇಲ್ಲದೆ ಯಾವುದೇ ಚಿತ್ರಗಳು ಇರಲಿಲ್ಲ. ಅವರು ತುಂಬಾ ಮನರಂಜನೆ ನೀಡುತ್ತಿದ್ದರು. ಅವರು ಆರ್ಥಿಕವಾಗಿಯೂ ಉತ್ತಮ ಹಣ ಗಳಿಸುತ್ತಿದ್ದರು. ಒಬ್ಬ ನಟನಾಗಿ ಅವರು ವರ್ಷಕ್ಕೆ ಡಜನ್ಗಟ್ಟಲೆ ಚಿತ್ರಗಳನ್ನು ಮಾಡಿ ಪ್ರೇಕ್ಷಕರನ್ನು ರಂಜಿಸಿದರು. ಪರಿಣಾಮವಾಗಿ padmanabham ಉತ್ತಮ ಪ್ರಮಾಣದ ಆಸ್ತಿಯನ್ನು ಸಹ ಸಂಪಾದಿಸಿದ್ದಾರೆ. ಅದರ ಈಗಿನ ಮೌಲ್ಯಕ್ಕೆ ಹೋಲಿಸಿದರೆ ಆ ಸಮಯದಲ್ಲಿ ಅವರು ನೂರಾರು ಕೋಟಿ ಗಳಿಸಿದ್ದರು. ಆದರೆ ಕೊನೆಯ ದಿನಗಳಲ್ಲಿ ಅವರು ಎಲ್ಲವನ್ನೂ ಕಳೆದುಕೊಂಡರು. padmanabham ಒಬ್ಬ ನಟ ಮಾತ್ರವಲ್ಲ, ನಿರ್ದೇಶಕ ಮತ್ತು ನಿರ್ಮಾಪಕ ಕೂಡ ಹೌದು. ಅವರು ರೇಖಾ ಮತ್ತು ಮುರಳಿ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ ಐದು ಆರು ಚಿ ಸಿನಿಮಾಗಳನ್ನು ನಿರ್ಮಿಸಿದರು. ನಾಲ್ಕು ಚಿತ್ರಗಳನ್ನು ನಿರ್ದೇಶಿಸಿದರು. ಇದಲ್ಲದೆ ಅವರು ಅನೇಕ ಚಲನಚಿತ್ರಗಳನ್ನು ವಿತರಿಸಿದ್ದಾರೆ. ಅವರು ಹೆಚ್ಚಾಗಿ ವಿತರಕರಾಗಿ ಕಾರ್ಯನಿರ್ವಹಿಸಿದರು. ಇದು padmanabham ಅವರಿಗೆ ಭಾರಿ ನಷ್ಟವನ್ನುಂಟು ಮಾಡಿತು. ಇದೇ ಕಾರಣಕ್ಕೆ ನಟ ತನ್ನ ಕೊನೆಯ ದಿನಗಳನ್ನು ತನ್ನೆಲ್ಲ ಆಸ್ತಿ ಪಾಸ್ತಿಗಳನ್ನು ಕಳೆದುಕೊಂಡು ಬೀದಿ ಪಾಲಾದ. ಇಲ್ಲಿ ನೂರಾರು ಕೋಟಿ ಗಳಿಸಲಾಗಿದ್ದರೂ ಕೊನೆಯ ಗಳಿಗೆಯಲ್ಲಿ ಬೀದಿಗೆ ಬೀಳುವಂತ ಪರಿಸ್ಥಿತಿ ಬಂದೊದಗಿದೆ. padmanabham ನಟನಾಗಿ ಬ್ಯುಸಿಯಾಗಿದ್ದಾಗ ಅವರಿಗೆ ಇದನ್ನೆಲ್ಲ ನೋಡಲು ಸಾಧ್ಯವಾಗಲಿಲ್ಲ. ನಂಬಿದವರು ಮೋಸ ಮಾಡಿ ಕೊನೆಗೆ ಎಲ್ಲವನ್ನೂ ಕಳೆದುಕೊಂಡು ರಸ್ತೆಯಲ್ಲಿ ಬದುಕುವಂತಾಯಿತು. ಒಂದು ಕಾಲದಲ್ಲಿ ಹಾಸ್ಯ ನಟರಾಗಿ ಪ್ರಭಾವಿತರಾಗಿದ್ದ ನಟನ ಒಂದೇ ಒಂದು ತಪ್ಪಿನಿಂದ ಈ ಸ್ಥಿತಿ ಬಂದೊದಗಿತು. ಅವರ ಮರಿಮೊಮ್ಮಗ ತಿರುಪತಿ ಪ್ರಕಾಶ್ ಇದನ್ನೆಲ್ಲ ವಿವರಿಸಿದ್ದಾರೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.